Hi friends, welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಬುಧವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದು ಹೆಲ್ತಿಯಾಗಿರುವಂತಹ ಡಯಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನು ಬುಧವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ಅಂತ ಅಂದ್ವಲ್ವಾ, ಫಸ್ಟಿಗೆ ಇಲ್ಲಿ ಎಣ್ಣೆನೆ ಕಾಯಿಸ್ಕೊಂಡಿದ್ದೀನಿ. ತಲೆ ಹಚ್ಕೋಬೇಕಾಗಿತ್ತು, ಇನ್ನು ನಾಳೆ ಗುರುವಾರ ಅಲ್ವಾ, ಹಾಗಾಗಿ ಇವಾಗ ಹಚ್ಕೊಂಡ್ಬಿಟ್ರೆ ನಾಳೆಗೆ ತಲೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಹಾಗೆ ದೇವ್ರ ಪಾತ್ರೆ ನಾನು ಸಾಮಾನ್ಯವಾಗಿ ಮಧ್ಯಾಹ್ನನೇ ತೊಳ್ಕೊಂಡ್ಬಿಡ್ತೀನಿ, ಆದರೆ ಇವತ್ತು ಮಧ್ಯಾಹ್ನ ತೊಳೆಯೋದಕ್ಕಾಗಲಿಲ್ಲ. ಹಾಗಾಗಿ ದೇವ್ರ ಪಾತ್ರೆನೂ ಸಹ ತೊಳಿಬೇಕು. ಫಸ್ಟಿಗೆ ಹೇರ್ಸಿಗೆ ಎಣ್ಣೆನ ಅಪ್ಲೈ ಮಾಡಿಕೊಂಡು ಅದಾದ ನಂತರ ದೇವ್ರ ಪಾತ್ರೆನ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗ ತಲೆಗೆ ಎಣ್ಣೆನ ಅಪ್ಲೈ ಮಾಡ್ಕೊತೀನಿ.
ಹಾಗೆ ಇಲ್ಲಿ ಇವತ್ತು ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹೇರ್ಸ್ಗೆ ಅಪ್ಲೈ ಮಾಡ್ಕೊತಿದ್ದೀನಿ. ಒಂದೊಂದು ಸಾರಿ ಟೈಮ್ ಇದ್ದಾಗ ಈ ಥರ ಮಾಡ್ಕೊತೀನಿ, ಒಂದೊಂದು ಸಾರಿ ಟೈಮ್ ಇಲ್ಲದಿರೋಂತಹ ಟೈಮಲ್ಲಿ ಹಾಗೇನೇ ಎಣ್ಣೆನ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಟೈಮ್ ಇತ್ತು, ಹಾಗಾಗಿ ಹರಳೆಣ್ಣೆ ಹಾಗೆ ಬಾದಾಮಿ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಇವತ್ತು ಬಿಸಿ ಮಾಡ್ಕೊಂಡು ಇಲ್ಲಿ ಹೇರ್ಗೆ ಅಪ್ಲೈ ಮಾಡ್ಕೊತಿದ್ದೀನಿ. ಒಟ್ಟಿನಲ್ಲಿ ವಾರದಲ್ಲಿ ಒಂದು ಸರಿ ಅಥವಾ ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಸರಿನಾದರೂ ನಾನು ಈ ಥರ ಎಣ್ಣೆನ ಅಪ್ಲೈ ಮಾಡ್ಕೊತೀನಿ. ಒಂದೊಂದು ಸಾರಿ ಬರೀ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊತಾ ಇರ್ತೀನಿ. ಇನ್ನು ಇಲ್ಲಿ ಎಣ್ಣೆನೂ ಸಹ ಬಿಸಿಯಾಗಿ ತಣ್ಣಗಾಗಿತ್ತು, ಇನ್ನು ನೀಟಾಗಿ ಎಣ್ಣೆನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಥರ ಎಣ್ಣೆ ಹಚ್ಕೊಳ್ಳುವಾಗ ಯಾರಾದರೂ ಒಬ್ಬರು ಹೆಲ್ಪಿಗಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಾವೇ ಎಣ್ಣೆನ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅಷ್ಟಾಗಿ ರಿಲ್ಯಾಕ್ಸ್ ಅಂತ ಅನ್ಸೋದಿಲ್ಲ. ಬೇರೆ ಏನಾದರೂ ಎಣ್ಣೆನ ಹಚ್ಬಿಟ್ಟು ಮಸಾಜ್ ಮಾಡುವಾಗ ತುಂಬಾ ಚೆನ್ನಾಗಿ ರಿಲ್ಯಾಕ್ಸ್ ಆಗ್ತಾ ಇರುತ್ತೆ. ಪ್ರತಿ ಸರಿ ಒಂದೊಂದ್ಸರಿ ನನ್ನ ಮಗಳನ್ನ ಎಣ್ಣೆನ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಇರ್ತಾಳೆ. ಆದರೆ ಇವತ್ತು ನಾನೇ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಂಡು ಇಲ್ಲಿ ತಲೆನೂ ಸಹ ಬಾಚ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಇಲ್ಲಿ ಮತ್ತೆ ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗೆ ಬೆಳಗ್ಗೆನೇ ಸೊಪ್ಪನ್ನ ತೊಗೊಂಡಿದ್ದೆ, ಕಿರ್ಸಲೆ ಸೊಪ್ಪು ಅಂತ ಹೇಳ್ತೀವಿ ನಾವು. ಇಲ್ಲಿ ಬೆಂಗಳೂರು ಸೈಡಲ್ಲೆಲ್ಲ ಚಿಲ್ಕರ್ವೆ ಸೊಪ್ಪು ಅಂತ ಹೇಳ್ತಾರೆ. ಅದನ್ನು ತೊಗೊಂಡಿದ್ದೆ. ಅದನ್ನ ನೀಟಾಗಿ ತೊಗೊಂಡು ಬಿಡಿಸಿನೂ ಸಹ ಇಟ್ಟಿದ್ದೆ. ಇನ್ನು ಇವಾಗ ಅದನ್ನು ನೀಟಾಗಿ ತೊಳಿತಾ ಇದ್ದೀನಿ. ಈ ಥರ ತೊಳೆದು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆಗೆ ತುಂಬ ಚೆನ್ನಾಗಿ ಅರಳಿ ಬಿಟ್ಟಿರುತ್ತೆ ಸೊಪ್ಪು. ಆವಾಗ ಪಲ್ಯ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಇವಾಗ ನಾನು ಇಲ್ಲಿ ನೀಟಾಗಿ ತೊಳೆದು ಇಟ್ಕೊತಾ ಇದ್ದೀನಿ. ಇನ್ನು ಹಾಗೆ ಆವಾಗಲೇ ಹೇಳ್ದ ಹೇಳಿರೋ ಹಾಗೆ ದೇವ್ರ ಪಾತ್ರೆನೂ ಸಹ ತೊಳಿಬೇಕಾಗಿತ್ತಲ್ವ, ಹಾಗಾಗಿ ಇಲ್ಲಿ ಮೊದಲು ಸಿಂಕೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಅದಾದ ನಂತರ ಇಲ್ಲಿ ದೇವ್ರ ಪಾತ್ರೆನೂ ಸಹ ವಾಶ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಪ್ರತಿ ಗುರುವಾರ ರಾಯರ ಪೂಜೆ ಮಾಡೋದ್ರಿಂದ ಬುಧವಾರನೇ ನಾನು ದೇವ್ರ ಪಾತ್ರೆನ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಗುರುವಾರ ನಾನು ಸೂರ್ಯ ಹುಟ್ಟಕ್ಕಿಂತ ಮುಂಚೆನೇ ಪೂಜೆ ಮಾಡೋದ್ರಿಂದ ಬೆಳಗ್ಗೆ ದೇವ್ರ ಪಾತ್ರೆ ತೊಳೆಯೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬುಧವಾರ ದಿನನೇ ನಾನು ದೇವ್ರ ಪಾತ್ರೆನ ತೊಳ್ಕೊತೀನಿ. ಹಾಗೆ ಮಧ್ಯಾಹ್ನ ತೊಳ್ಕೊಬೇಕಾಗಿತ್ತು, ಇವತ್ತು ಬೇರೆ ಕೆಲಸ ಇತ್ತು, ಹಾಗಾಗಿ ಮಧ್ಯಾಹ್ನ ತೊಳೆಯೋದಕ್ಕೆ ಆಗಲಿಲ್ಲ.
ಇನ್ನು ನಾಳೆನೇ ತೊಳೆದ್ಬಿಟ್ಟು ಪೂಜೆನ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ನನಗೆ, ಡೈ ಪ್ರತಿ ಗುರುವಾರ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಪೂಜೆ ಮಾಡ್ತೀನಿ, ಇನ್ನು ನಾಳೆಗೆ ಏನಕ್ಕೆ ಲೇಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ದೇವ್ರ ಪಾತ್ರೆನ ತೊಳೆಯೋದಕ್ಕೆ ಕೂತಿದ್ದೀನಿ. ಒಂದೊಂದು ಸರಿ ಹಾಗೆ ಅನಿಸುತ್ತೆ, ಬೇಜಾರು ಬಂದಾಗ ಅಯ್ಯೋ ಯಾರು ಮಾಡ್ತಾರೆ ಬಿಡಪ್ಪ ನಾಳೆನೇ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಮನಸ್ಸು ಮಾತ್ರ ಕೇಳೋದೇ ಇಲ್ಲ. ಅವತ್ತಿನ ಕೆಲಸ ಏನಿರುತ್ತಲ್ವ ಅದನ್ನ ಅವತ್ತು ಅಚ್ಚುಕಟ್ಟಾಗಿ ಮುಗಿಸ್ಕೊಂಡ್ಬಿಡ್ಬೇಕು. ನಾನು ಇವತ್ತು ಸಾಯಂಕಾಲವರೆಗೂ ಹಾಗೇನೆ ಕೂತ್ಕೊಂಡೆ. ಈ ಪಾತ್ರೆನ ತೊಳೆದಿದ್ರೆ ಒಂದು ನಾಲ್ಕು ಗಂಟೆಗೇ ವಾಶ್ ಮಾಡ್ಕೊಂಡ್ಬಿಡ್ಬೋದಾಗಿತ್ತು, ಆದರೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಇನ್ನು ಇಲ್ಲಿ ಆರು ಗಂಟೆ ಮೇಲೆ ಬಂದು ಇಲ್ಲಿ ಪಾತ್ರೆನ ತೊಳಿತಾ ಇದ್ದೀನಿ. ಒಂದ್ಸರಿ ಹೀಗೆ ಅಲ್ವಾ, ಹಾಗಾಗಿ ಇನ್ನು ಹಾಗೆ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಅದಾದ ನಂತರ ನೀಟಾಗಿ ಅವನ್ನು ಸಹ ಒರೆಸಿ ಇಟ್ಕೊತಾ ಇದ್ದೀನಿ. ಈ ಥರ ಒರೆಸಿ ಇಟ್ಕೊಳ್ಳೋದ್ರಿಂದ ಒಂದು ವಾರ ಮತ್ತೆ ನಾವು ಪಾತ್ರೆ ತೊಳೆಯೋಕೆ ತೊಗೊತೀವಲ್ವ, ಅಲ್ಲಿವರೆಗೂ ಇದು ಹೀಗೇನೆ ಇರುತ್ತೆ, ಒಂಚೂರು ಎಲ್ಲೂ ಪ್ಯಾಚಸ್ ಥರ ಬಂದಿರೋದಿಲ್ಲ. ಹಾಗಾಗಿ ಇನ್ನು ಮತ್ತೆ ನಾನು ಶುಕ್ರವಾರ ಆಷಾಢ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಅವಾಗೇನು ತೊಳೆಯೋಕೆ ಹೋಗೋದಿಲ್ಲ, ಯಾಕಂದರೆ ಇವತ್ತೇ ತೊಳ್ಕೊಂಬಿಟ್ಟಿರ್ತೀನಲ್ವ, ನೀಟಾಗಿ ಕಾಣಿಸುತ್ತಾ ಇರುತ್ತೆ. ಹಾಗಾಗಿ ಈ ಒಂದೇ ಸರಿ ಇಲ್ಲಿ ದೇವ್ರ ಪಾತ್ರೆಗಳು ಏನೇನಿದ್ದಾವೆ ಎಲ್ಲದನ್ನು ಸಹ ತೊಗೊಂಡು ನಾಳೆಗೇನೆ ನೀಟಾಗಿ ಕಳಸನೆಲ್ಲ ಕೂರಿಸ್ಕೊಂಡ್ಬಿಡ್ತೀನಿ. ಶುಕ್ರವಾರ ಬರೀ ಪೂಜೆನ ಮಾತ್ರ ಮಾಡ್ಕೊಳ್ಳೋ ಥರ ಇಟ್ಕೊಂಡಿರ್ತೀನಿ. ಇನ್ನು ಹಾಗೆ ಬತ್ತಿನೂ ಸಹ ಇವಾಗಲೇ ಹಾಕಿ ಇಟ್ಕೊತಾ ಇದ್ದೀನಿ. ಆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹಿಂದಿನ ದಿನನೇ ಎಲ್ಲ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ಫೋಟೋಸ್ನೆಲ್ಲ ಒರೆಸ್ಬಿಟ್ಟು ಅದಾದ ನಂತರ ಹಿಂದಿನ ದಿನನೇ ಅರಿಶಿನ ಕುಂಕುಮ ಗಂಧ ಅದೆಲ್ಲ ಏರಿಸ್ತಾರೆ. ನನಗೆ ಆ ಥರ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ, ಯಾಕಂದರೆ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಂಡಿರ್ತೀವಿ ಅಥವಾ ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡಿರ್ತೀವಿ ನೋಡಿ. ಅಂಥ ಟೈಮಲ್ಲೆಲ್ಲ ಈ ಥರ ದೇವ್ರ ಕೆಲಸನ ಮಾಡ್ಕೊಳ್ಳೋದು ಅಷ್ಟಾಗಿ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಬರೀ ದೇವ್ರ ಪಾತ್ರೆನ ಮಾತ್ರ ವಾಶ್ ಮಾಡಿ ಇಟ್ಕೊಂಡಿರ್ತೀನಿ. ಮಾರನೇ ದಿನಕ್ಕೆ ಇನ್ನೊಂದ್ಸರಿ ಪೂಜಾ ರೂಮ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಫೋಟೋಸ್ನೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಗಂಧ ಅದೆಲ್ಲ ಇಟ್ಬಿಟ್ಟು ನಾನು ಪೂಜೆ ಮಾಡ್ತೀನಿ. ಆ ಥರ ಮಾಡೋದ್ರಿಂದನೇ ನನಗೊಂಥರ ಏನೋ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ಹಿಂದಿನ ದಿನನೇ ನಾವು ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಟ್ರೆ ಮಾರನೇ ದಿನಕ್ಕೆ ಏನು ಕೆಲಸನೇ ಇರೋದಿಲ್ಲ, ಬರೀ ಹೂವನ್ನ ಏರಿಸ್ಬಿಟ್ಟು ಗಂಧದ ಕಡ್ಡಿ ಧೂಪನ ಹಚ್ಚಬೇಕಾಗತ್ತೆ. ಹಾಗಾದರೆ ನನಗೆ ಪೂಜೆ ಮಾಡ್ದಂಗೆ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನಾನು ಬರೀ ದೇವ್ರ ಪಾತ್ರೆನ ಮಾತ್ರ ನೀಟಾಗಿ ವಾಶ್ ಮಾಡ್ಕೊತೀನಿ. ಇನ್ನು ಮಿಕ್ಕೊಂಡಿರೋಂತಹ ಕೆಲಸ ಏನಿರುತ್ತಲ್ವ, ಫೋಟೋ ಎಲ್ಲ ಒರೆಸ್ಕೊಂಡು ಕುಂಕುಮ ಅದೆಲ್ಲ ಏನು ಇಡೋದಿರುತ್ತಲ್ವ ಅದನ್ನು ಮಾರನೇ ದಿನಕ್ಕೆ ನಾನು ಇಟ್ಕೊಂಡಿರ್ತೀನಿ. ಈ ಥರ ಮಾಡೋದ್ರಿಂದ ನನಗೆ ಮನಸ್ಸಿಗೆ ನೆಮ್ಮದಿ ಅಂತ ಅನ್ಸುತ್ತೆ. ನಿಮ್ಮ ನಿಮ್ಮ ಅನುಕೂಲ ಯಾವ ಥರ ಇರುತ್ತೆ ನೀವು ಆ ಥರ ಮಾಡ್ತೀರಾ, ನನಗೆ ಯಾವ ಥರ ಅನುಕೂಲ ಇರುತ್ತೆ ನಾನು ಆ ಥರ ಇಲ್ಲಿ ಪೂಜೆನ ಮಾಡ್ಕೊತೀನಿ. ಒಟ್ಟಿನಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ನಾವು ಪೂಜೆ ಯಾವ ಥರ ಮಾಡ್ತೀವಿ ಅದ್ರ ಮೇಲೆ ಇರುತ್ತೆ ಅಷ್ಟೇನೆ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕಾಗುತ್ತೆ. ದೇವರಿಗೆ ಒಂದೇ ಒಂದು ಹೂನ ಭಕ್ತಿಯಿಂದ ನಾವು ಏರ್ಸಿದ್ರೆ ಸಾಕಾಗುತ್ತೆ. ದೇವರು ನೀವು ಆ ಥರ ಪೂಜೆ ಮಾಡು ಈ ಥರ ಪೂಜೆ ಮಾಡು ಅಂತ ಹೇಳೋದಿಲ್ಲ. ನಮ್ಮ ನಮ್ಮ ಮನಸ್ಸಿಗೆ ಯಾವ ಥರ ಬೇಕು ನಾವು ಆ ಥರ ಪೂಜೆನ ಮಾಡ್ಕೋಬೇಕಾಗತ್ತೆ ಅಷ್ಟೇ ಅಲ್ವಾ. ಇನ್ನು ಇಲ್ಲಿ ಡಯಟ್ ಫುಡ್ನ ಮಾಡ್ತಾಯಿದ್ದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ತರಕಾರಿಗಳು ಬೇಕಾಗಿತ್ತು. ಹಾಗಾಗಿ ಅದನ್ನು ಸಹ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ವೇಟ್ ಲಾಸ್ ಡಯಟ್ ಫುಡ್ ಏನಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಆರಾಮಾಗಿ ರಾತ್ರಿ ಹೊತ್ತಿಗೂ ಸಹ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಇಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ತಮ್ಲೈನ್ ನೋಡಿರಬೇಕು ನೀವು, ನಾನು ಇವತ್ತು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ತರಕಾರಿಗಳೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಈ ಥರ ನೀಟಾಗಿ ಅರೇಂಜ್ ಮಾಡ್ಕೊತಿದ್ದೀನಿ. ಹಾಗೆ ಈ ಚಾಪಿಂಗ್ ಬೋರ್ಡ್ ತೊಗೊಂಡಿರೋದ್ರಿಂದ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ನನಗೆ ನೋಡಿ, ಈ ಥರ ಕಟ್ ಮಾಡಿ ಎಲ್ಲದನ್ನು ಸಹ ಒಂದೇ ಹತ್ರ ನಾನು ಜೋಡಿಸ್ಕೊಂಡು ಇಟ್ಕೋಬಹುದು. ಇನ್ನು ಇಲ್ಲಿ ಇವತ್ತು ನಾನು ಮಾಡ್ತಾ ಇರುವಂತಹ ರೆಸಿಪಿ ಏನಂದರೆ ಮಸಾಲ ಓಟ್ಸ್ ರೆಸಿಪಿ ಸೂಪರ್ ಆಗಿರುತ್ತೆ. ಒಂದ್ಸರಿ ನೀವು ಮನೇಲಿ ಮಾಡಿ, ನಾನು ಯಾವ ಥರ ಮಾಡಿದ್ದೀನಿ ಆ ಥರ ನೋಡಿಬಿಟ್ಟು. ಇನ್ನು ಅದನ್ನು ಮಾಡೋದಕ್ಕೆ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಎರಡೇ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತ ಇದ್ದೀನಿ. ಎಣ್ಣೆ ಜಾಸ್ತಿ ಏನು ಬೇಕಾಗಲ್ಲ ಈ ರೆಸಿಪಿಗೆ. ಹಾಗಾಗಿ ಇನ್ನು ಎಣ್ಣೆ ಕಾದಾದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಗರಿ ಕರಿಬೇವಿನ ಕಡ್ಡಿ, ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟು, ಹಾಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ, ಬೀನ್ಸು ಎಲ್ಲದನ್ನು ಸಹ ಒಟ್ಟಿಗೆ ಇಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೇ ಸರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗನೆ ಫ್ರೈ ಆಗುತ್ತೆ, ಹಾಗೆ ಟೈಮು ಸಹ ಸೇವ್ ಆಗುತ್ತೆ ಅಂತ ನಾನಿಲ್ಲಿ ಒಂದೇ ಸರಿನೇ ಹಾಕ್ಕೊತ ಇದ್ದೀನಿ. ಯಾಕಂದರೆ ನೀರು ಹಾಕಿ ಬೇಯಿಸೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡುವಂತಹ ಅಗತ್ಯತೆ ಇರಲ್ಲ. ಹಾಗಾಗಿ ಇನ್ನೊಂದು ಎರಡು ನಿಮಿಷದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಅರಿಶಿನ ಪುಡಿ ಜಾಸ್ತಿ ಇರುತ್ತೆ ಅಂದರೆ ಕಡಿಮೆ ಮಾಡ್ಕೋಬಹುದು. ಇನ್ನು ಹಾಗೆ ಅದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ, ಹಾಗೆ ಧನಿಯಾ ಪುಡಿ, ಜೀರಿಗೆ ಪುಡಿ ಏನು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಗರಂ ಮಸಾಲ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಗರಂ ಮಸಾಲಾನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಸೂಪಿ ಥರ ಬೇಕಾಗಿತ್ತು ನನಗೆ, ಹಾಗಾಗಿ ನೀರನ್ನ ಜಾಸ್ತಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಬೇಡ ಒಂದು ಸ್ವಲ್ಪ ಉಪ್ಪಿಟ್ಟು ಥರ ಏನಾದರೂ ಬೇಕಾದರೆ ನೀವು ನೀರನ್ನ ಕಡಿಮೆ ತಗೊಳ್ಳಿ. ಇನ್ನು ನೀರನ್ನ ಸೇರಿಸ್ಬಿಟ್ಟು ಇದನ್ನು ಕುದಿ ಬರೋದಕ್ಕೆ ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ಕುದಿ ಬಂತು. ಒಂದು ಕುದಿ ಬಂದ ತಕ್ಷಣ ನಾನೇನಿಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಓಟ್ಸ್ನ ತೊಗೊಂಡಿದ್ದೀನಿ ನೋಡಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಪ್ಲೇನ್ ಆಗಿರುವಂತಹ ಓಟ್ಸ್ನ ತೊಗೊತಾ ಇದ್ದೀನಿ. ನೀವೇನಾದರೂ ಎಲ್ಲ ಮಸಾಲೆ ಇರುವಂತಹ ಓಟ್ಸ್ನ ತೊಗೊಂಡ್ರೆ ಇಷ್ಟೆಲ್ಲ ಪದಾರ್ಥನ ಹಾಕ್ಕೊಂಡು ಓಟ್ಸ್ ಮಾಡುವಂತಹ ಅಗತ್ಯತೆ ಇರಲ್ಲ. ಬರೀ ಬಿಸಿನೀರಿಗೆ ಅದನ್ನ ಹಾಕ್ಕೊಂಡು ಕುದಿಸ್ಕೊಂಡು ತಿನ್ಬೋದು. ನಾನಿಲ್ಲಿ ಪ್ಲೇನ್ ಆಗಿರುವಂತಹ ಓಟ್ಸ್ನ ತೊಗೊಂಡಿರೋದ್ರಿಂದ ಇಷ್ಟೆಲ್ಲ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇನ್ನು ಓಟ್ಸ್ನ ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಇನ್ನೇನು ಕುದಿಯೋದಕ್ಕೆ ಶುರು ಆಯ್ತಾ ಇದೆ ಅನ್ನೋ ಟೈಮಲ್ಲಿ ತ್ರೀ ಮಿನಿಟ್ ಮ್ಯಾಗಿ ಮಸಾಲ ಬರುತ್ತಲ್ವ, ಅದನ್ನು ಸೇರಿಸ್ಕೊತಿದ್ದೀನಿ. ಒಂದು ಪ್ಯಾಕೆಟ್ ಪೂರ್ತಿಯಾಗಿ ನಾನು ಸೇರಿಸ್ಕೊತಿದ್ದೀನಿ. ಯಾಕಂದರೆ ಇಲ್ಲಿ ಮೂರು ಜನಕ್ಕೆ ಆಗುವಷ್ಟು ಮಾಡ್ತಿರೋದ್ರಿಂದ ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಸೇರಿಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಇನ್ನು ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಇವಾಗ ಇದು ನೋಡೋದಕ್ಕೆ ನೀರು ನೀರಾಗಿದೆ ಅಲ್ವಾ, ಇದು ಕುದಿತಾ ಕುದಿತಾ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ನಾನು ನೀರನ್ನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ಒಂದು ಐದು ನಿಮಿಷನಾದರೂ ಕುದಿಸ್ಕೋಬೇಕಾಗತ್ತೆ. ಓಟ್ಸು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಇವಾಗ ನೋಡಿ ಒಂದು ಐದು ನಿಮಿಷ ಆದಮೇಲೆ ಇದು ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಸ್ವಲ್ಪ ಗಟ್ಟಿಯಾಗಿ ಕಾಣ್ತಾ ಇದೆ ಅಲ್ವಾ. ಇದು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ನೀರನ್ನ ನೀವು ಹಾಕೊಳ್ಳೋ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಸಹ ಪರವಾಗಿಲ್ಲ. ಇನ್ನು ಲಾಸ್ಟಲ್ಲಿ ಇದಕ್ಕೆ ಹುಳಿ ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಹುಳಿಯಾಗಿರುವಂತಹ ಟೊಮೆಟೊನ ಹಾಕ್ಕೊಂಡ್ರೆ ಹುಳಿ ಸೇರಿಸ್ಕೊಳ್ಳುವಂತಹ ಅಗತ್ಯತೆ ಇಲ್ಲ. ನಾನಿಲ್ಲಿ ನಾಟಿ ಟೊಮೆಟೊನೇ ಸೇರಿಸ್ಕೊಂಡಿದ್ದೀನಿ. ಆದರೂ ನನಗೆ ಈ ಓಟ್ಸ್ ಏನಿತ್ತಲ್ವ, ಒಂದು ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಹೋಳಾಗೋಷ್ಟು ಲಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಲಿಂಬೆಹಣ್ಣು ಆಪ್ಷನಲ್ಲು, ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಸರ್ವಿಂಗ್ ಬೌಲ್ಗೆ ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಯಾವ ಥರ ಕಾಣ್ತಿದೆ ನೋಡಿ, ಏನು ಸಖತ್ತಾಗಿತ್ತು ಗೊತ್ತಾ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಮಕ್ಕಳಿಗೂ ಸಹ ನೀವು ಇದನ್ನು ಮಾಡಿಕೊಡ್ಬೋದು. ಮಳೆ ಬರ್ತಾ ಇರುವಂತಹ ಟೈಮಲ್ಲಿ, ಸಂಜೆ ಟೈಮಲ್ಲಿ ಇದನ್ನು ಇನ್ನೂ ಒಂದು ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿ ಸೂಪ್ ಥರನೂ ಸಹ ಮಾಡಿ ತಿನ್ಬೋದು. ಹಾಗೆ ಯಾರೆಲ್ಲ ವೇಟ್ ಲಾಸ್ ಮಾಡ್ತಿದ್ದೀರಾ ನೋಡಿ, ಆ ಥರದವರು ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಸಹ ಮಾಡ್ಕೋಬೋದು ಅಥವಾ ರಾತ್ರಿ ಊಟಕ್ಕೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ರಾತ್ರಿ ಊಟಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ಇದನ್ನೆಷ್ಟು ತಿಂದರೆ ನೀವು ಮೇಲೆ ಮತ್ತೆ ಯಾವುದೇ ಹಣ್ಣು ಹಾಗೆ ಏನು ತಗೊಳ್ಳೋವಂತಹ ನೆಸೆಸರಿನೇ ಇರಲ್ಲ. ಯಾಕಂದರೆ ಒಂದು ಬೌಲ್ ತುಂಬ ನಾವು ಓಟ್ಸ್ನ ತಿಂದ್ಬಿಟ್ರೆ ಆರಾಮಾಗಿ ಹೊಟ್ಟೆನೂ ಸಹ ತುಂಬುತ್ತೆ. ಅದರಲ್ಲಿ ತರಕಾರಿ ಎಲ್ಲ ಹಾಕಿರೋದ್ರಿಂದ ಹೆಲ್ತಿಗೂ ಸಹ ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಊಟನೆಲ್ಲ ಮುಗಿಸ್ಕೊಂಡು ಬಂದು ಪಾತ್ರೆನೂ ಸಹ ತೊಳಿತಾ ಇದ್ದೀನಿ. ಈ ನಡುವೆ ಏನಂದರೆ ಏಳುವರೆ ಎಂಟು ಗಂಟೆ ಅನ್ನಷ್ಟರಲ್ಲಿ ಊಟನ ಮುಗಿಸ್ಕೊತಾ ಇದ್ದೀನಿ. ಹಾಗಾಗಿ ಅಡುಗೆ ಮನೆ ಕೆಲಸನೂ ಸಹ ಒಂಬತ್ತು ಗಂಟೆ ಅನ್ನಷ್ಟರಲ್ಲಿ ಅಡುಗೆ ಮನೆ ಕೆಲಸನೂ ಸಹ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಹಾಗೆ ಊಟ ಆಗಿತ್ತಲ್ವ ಅಂತ ಹೇಳಿ ಪಾತ್ರೆನೂ ಸಹ ನೀಟಾಗಿ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನಿಂಗ್ನ ಮುಗಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಏನಂದರೆ ಪಾತ್ರೆ ತೊಳೆದ ತಕ್ಷಣವೇ ಆ ಪಾತ್ರೆನೂ ಸಹ ಅದರ ಪ್ಲೇಸಿಗೆ ಇಟ್ಬಿಡ್ತೀನಿ. ಯಾಕಂದರೆ ನಾನಿಲ್ಲಿ ಯಾವುದೇ ಥರದ ಬುಟ್ಟಿ ಅದೇನು ಇಟ್ಕೊಂಡಿಲ್ಲ. ನಮ್ಮದು ಅಡುಗೆ ಮನೆ ಒಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಆ ಬುಟ್ಟಿಗೆಲ್ಲ ಮತ್ತೆ ಇಲ್ಲಿ ಜಾಗ ಹುಡ್ಕೋದು ಅಂತ ಹೇಳ್ಬಿಟ್ಟು ನಾನು ಅವಾಗಿಂದ ಅವಾಗಲೇ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಅವಾಗಿಂದ ಅವಾಗಲೇ ನೀಟಾಗಿ ದಬ್ಬಾಕೊಂಡ್ಬಿಡ್ತೀನಿ. ಆ ಥರ ಮಾಡೋದ್ರಿಂದ ಬೆಳಿಗ್ಗೆ ಕೆಲಸ ಮಾಡೋವಂತಹದ್ದು ತಪ್ಪೋಗ್ಬಿಡುತ್ತೆ. ಹಾಗಾಗಿ ಇನ್ನು ಇಲ್ಲಿ ಪಾತ್ರೆಗಳನ್ನ ತೊಳೆದಿದ್ದೆ ಅದರ ಪ್ಲೇಸಿಗೆಲ್ಲ ನೀಟಾಗಿ ಅದನ್ನು ಸಹ ಅರೇಂಜ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಇನ್ನು ನಾಳೆ ಬೆಳಿಗ್ಗೆಗೆ ಬೆಂಡೆಕಾಯಿ ಪಲ್ಯ ಮಾಡಬೇಕಾಗಿತ್ತು. ಹಾಗಾಗಿ ಬೆಂಡೆಕಾಯನ್ನು ಸಹ ಇವಾಗಲೇ ತೊಳೆದು ನೀಟಾಗಿ ಒರೆಸಿಟ್ಕೊಂಡ್ಬಿಟ್ರೆ ಬೆಳಿಗ್ಗೆಗೆ ಈ ಕೆಲಸನೂ ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಇವಾಗ ನೀಟಾಗಿ ಬೆಂಡೆಕಾಯಿನೂ ಸಹ ನೀಟಾಗಿ ವಾಶ್ ಮಾಡಿ ಅದನ್ನು ಒರೆಸಿ ಇಟ್ಕೊತಿದ್ದೀನಿ. ಈ ಥರ ನಾವು ವಾಶ್ ಮಾಡಿ ಒರೆಸಿ ಇಟ್ಕೊಳ್ಳೋದ್ರಿಂದ ಲೋಳೆ ಲೋಳೆ ಅಂತ ಅನ್ಸೋದಿಲ್ಲ. ನಾವು ಹಾಗೆ ನೀರಿಗೆ ಹಾಕ್ಬಿಟ್ಟು ಹಾಗೆ ಇಟ್ಬಿಟ್ರೆ ಮೇಲುಗಡೆ ಎಲ್ಲ ಲೋಳೆ ಲೋಳೆ ಥರ ಬಂದಿರುತ್ತೆ. ಅವಾಗ ಕಟ್ ಮಾಡೋದಕ್ಕೂ ಸಹ ಒಂಥರ ಅನ್ನಿಸ್ತಾ ಇರುತ್ತೆ, ಹಾಗೆ ಅದನ್ನ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕೂ ಸಹ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ಬೆಂಡೆಕಾಯಿ ತಂದಾಗ ಬರೀ ನಾನು ನೀರನ್ನು ಹಾಕಿ ತೊಳಿತೀನಿ, ಉಪ್ಪನ್ನು ಸಹ ಹಾಕೋದಕ್ಕೇನು ಹೋಗಲ್ಲ. ಉಪ್ಪನ್ನು ಹಾಕಿದ್ರೆ ಒಂದೊಂದ್ಸರಿ ಮೇಲೆ ಮೇಲೆ ಎಲ್ಲ ಲೋಳೆ ಥರ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಬರೀ ನೀರನ್ನು ಹಾಕ್ಬಿಟ್ಟು ಇಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಈ ಥರ ನೀಟಾಗಿ ಒರೆಸ್ಬಿಟ್ಟು ಇದನ್ನು ಇಡ್ತಾ ಇದ್ದೀನಿ. ಈ ಕೆಲಸ ಇವಾಗ ಮುಗಿಸ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆಗೆ ನನಗೆ ಈಸಿ ಆಗುತ್ತೆ ಅಂತ. ಇನ್ನು ಈ ಕೆಲಸ ಮುಗಿಸ್ಕೊಂಡು ಹಾಗೆ ಗ್ಯಾಸ್ ಕಟ್ಟಿ ಏನಿತ್ತಲ್ವ, ಗ್ಯಾಸು ಹಾಗೆ ಗ್ಯಾಸ್ ಕಟ್ಟಿ ಟೈಲ್ಸ್ ಅದೆಲ್ಲ ಇತ್ತಲ್ವ, ಅದನ್ನು ಸಹ ಇವಾಗಲೇ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನ್ನ ಕೆಲಸ ಏನಿದೆ ಅಲ್ವಾ ಅದನ್ನು ಅವಾಗಿಂದ ಅವಾಗಲೇ ಮಾಡ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆಗೆ ನನಗೆ ಆರಾಮಾಗಿ ಅನಿಸುತ್ತೆ. ಹಾಗಾಗಿ ಈ ಕೆಲಸ ಎಲ್ಲ ಹಾಗೆ ಇಟ್ಕೊಂಡು ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಈ ಕೆಲಸ ಮಾಡೋದಕ್ಕೆ ಒಂದು ಅರ್ಧ ಗಂಟೆನಾದರೂ ಬೇಕಾಗುತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಈ ಕೆಲಸ ಎಲ್ಲದನ್ನು ಸಹ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಪ್ಲೀಸ್ ಅನ್ಸಬ್ಸ್ಕ್ರೈಬ್ನ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಬೇಗನೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಅನ್ಕೊತಿದ್ದೀನಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.